ಮೊದಲನೇದಾಗಿ ಅಗ್ನಿತತ್ವ ರಾಶಿಗಳನ್ನ ನೋಡೋಣ. ಅಗ್ನಿತತ್ವ ರಾಶಿಗಳು ಯಾವ್ಯಾವು ಅಂತ ಅಂದರೆ ಮೇಷ, ಸಿಂಹ, ಧನಸ್ಸು. ಸೊ ಮೇಷ, ಸಿಂಹ, ಧನಸ್ಸು ಅವರು ಕಂಪಲ್ಸರಿ ಮನೆಯಲ್ಲಿ ಹಿತ್ತಾಳೆ ದೀಪವನ್ನು ಹಚ್ಚಬೇಕು. ಹಿತ್ತಾಳೆ ದೀಪ ಅದು ಹೇಗಿರ್ಬೇಕಂದ್ರೆ ಇಷ್ಟು ಪುಟ್ಟದಾಗಿ ಮಧ್ಯದಲ್ಲಿ ಇರೋ ಹೋಲಿರೋ ಅಂತಹ ದೀಪವನ್ನು ಹಚ್ಚಬಾರ್ದು. ಯಾವಾಗಲೂ ಈ ಥರ ಐದು ಕಡೆ ಇರುವಂತಹ ದೀಪ ಬರುತ್ತಲ್ಲ, ಆ ಥರ ದೀಪನೇ ತರಬೇಕು. ಅಥವಾ ಒಂದು ಕಡೆ ಬರುವಂತಹ ದೀಪ ಆದರೂ ಪರವಾಗಿಲ್ಲ, ಮಿನಿಮಮ್ ಮನೆಯಲ್ಲಿ ಇಷ್ಟುದ್ದದ ದೀಪವನ್ನು ಹಚ್ಚಬೇಕು. ಸಿಕ್ಸ್ ಇಂಚ್ ಸಿಕ್ಸಿಂದ ಒಂದು ಟೆನ್ ಇಂಚ್ವರೆಗೂ ಇರಬೇಕು, ಆ ಥರ ದೀಪವನ್ನು ಹಚ್ಚಬೇಕು. ನಾನು ಹೇಳ್ದಂಗೆ ಮೇಷ, ಸಿಂಹ, ಧನಸ್ಸು ಅವರು ಪೂರ್ವ ದಿಕ್ಕಿಗೆ ಈಸ್ಟ್ ಈಸ್ಟ್ ಫೇಸಿಂಗ್ಗೆ ದೀಪವನ್ನು ಉರಿಬೇಕು. ನೀವು ನಾರ್ತಿಗಾದ್ರು ಇಟ್ಕೊಂಡಿರಿ ದೇವ್ರ ಮನೆ, ಈಸ್ಟ್ಗಾದ್ರು ಇಟ್ಕೊಂಡಿರಿ, ವೆಸ್ಟ್ಗಾದ್ರು ಇಟ್ಕೊಂಡಿರಿ, ಆದರೆ ಮಾತ್ರ ದೀಪದ ಬತ್ತಿ ಉರಿಯೋದಿರುತ್ತಲ್ಲ, ಅದು ಮಾತ್ರ ಈಸ್ಟ್ ಫೇಸಿಂಗೇ ಇರಬೇಕು.